ನಮಸ್ಕಾರ ಎಲ್ಲರೂ. ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದಂತಹ ತೆಲಸಂಗ ರಾಜ ಹೋರಿಯ ಜೀವನ ಚರಿತ್ರೆಯ ಸಂಪೂರ್ಣ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲರೂ ವೀಕ್ಷಿಸಿ ಹಾಗೂ ವಿಡಿಯೋ ಹೇಗಾಗಿದೆ ಎಂದು ನಮ್ಮ ಕಮೆಂಟ್ ಮೂಲಕ ತಿಳಿಸಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಸಂಪೂರ್ಣ ಮಾಹಿತಿ ಹೇಳ್ಕೊಡ್ರಿ ಅಣ್ಣ.
ನನ್ನ ಹೆಸರು ರೀ ಅಪ್ಪರ ಪಾಟೀಲ್.
ಹಾಂ ರೀ.
ನಮ್ಮ ಊರ ಉಮ್ರಾಣಿ.
ಉಮ್ರಾಣಿ.
ಮತ್ತು ಇದು ಹೋರಿ ತೆಲಸಂಗದ್ರಿ.
ತೆಲ್ಸಂಗದ.
ನಮ್ಮ ದೋಸ್ತ ರೀ ಪ್ರಕಾಶ್ ಮೌರ್ಯ ಅಂತ ಹೇಳಿ ಕಿಸಿಂದ ಇದ್ರ ಮಾಲೀಕ.
ಹಾಂ ಹಾಂ ರೀ. ಯಾವ್ರಿಂದ ತಂದಿರಿ ಅಣ್ಣ ಇದು ಹೋರಿ?
ಇದ್ರ ಹೋರಿ ಅಲ್ಲೇ ಬನ್ನೂರಿಂದ ತೊಗೊಂಡ್ತೈತಿ.
ಕಣ್ಣೂರಿಂದ. ಎಷ್ಟು ದಿವಸ ಆಯ್ತು ಅಣ್ಣ ನೀವು ಹೋರಿ ತಂದಿದ್ದು?
ಇದ್ರ ಹೋರಿ ತೊಗೊಂಡು ಕಿಸಿಂದ ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯ್ತು ರೀ.
ಹ್ಞೂ,
ನಿಮ್ಮ ಮನೆಯಲ್ಲೇ ಇದನ್ನ ವ್ಯವಸ್ಥೆ ಮಾಡ್ತೀರಲ್ಲ ಆಯ್ತು ರೀ.
ಹಾಂ, ಎರಡು ತಿಂಗಳದ ಕರ ಇದ್ವು ಹೊತ್ತಿನಾಗ ತಂದಿದ್ದೀವಿ ರೀ.
ಹಾಂ ರೀ.
ಯಾವಾಗ ಸುಟ್ಟು ನಮ್ಮಲ್ಲೇ ಐತ್ರಿ.
ಹಾಂ ಹಾಂ ರೀ.
ಮತ್ತು ಇದ್ರ ಮಾರಂಗೂ ಇಲ್ಲ, ಏನು ಮನೆಗೇನ ಇದು ಆಗೋದೈತಿ.
ಮಾರಂಗಿಲ್ಲ ರೀ, ನಿಮ್ಮ ಮನ್ಯಾಗ ಎಲ್ಲ ಒಟ್ಟು. ಹಾಂ ಹಾಂ ರೀ. ಎಷ್ಟೆಲ್ಲ ಐತ್ರಿ ಅಣ್ಣ ಇದು?
ಈಗ ಬಾಯ್ ಮಾಡೈತ್ರಿ.
ಬಾಯ್ ಮಾಡಿದ್ರಿ. ಹಾಂ. ಇದ್ರ ಹೆಸರು ಏನೈತ್ರಿ?
ಇದ್ರ ಹೆಸರು ರಾಜ ರೀ.
ತೆಲಸಂಗ ರಾಜ ಅಂತ ಇಟ್ಟಿದ್ದಾರೆ.
ತೆಲಸಂಗ ರಾಜ ಅಂತ ಹೇಳಿದ್ರಿ, ಇದು ಪ್ರಸಿದ್ಧನ ಐತ್ರಿ.
ಪ್ರಸಿದ್ಧನೇ ಐತ್ರಿ. ಹಾಂ ಹಾಂ. ಇದು ಎಷ್ಟು ಕೊಟ್ಟು ತಂದಿರಿ ಅಣ್ಣ ಇದು ಹೋರಿ ನೀವು ತರುವಾಗ?
ಈಗ ತರುವಾಗ ಅದನ್ನ ಒಟ್ಟ ನಿಮ್ಗೆ ಹೇಳ್ತೀನಿ, ದೇವ್ರದ್ರಿ.
ಹಾಂ ರೀ.
ಅವಾಗ ವೈಫ್ ಅಂತ ಹಂಗೆ ಕೊಟ್ಟಾರ ಇದನ್ನ.
ಹಂಗೆ ಕೊಟ್ಟಿದ್ದಾರೆ ನಿಮ್ಗೆ ರೀ.
ಹಾಂ, ನಿಮ್ಗೆ ಯಾನ್ ತಿಳಿದು ಕೂಡ ತಿಳ್ಕಿಸಿಂದ ಅಂದ್ರೆ ನಿಮ್ಗೆ ದೇವ್ರ ಗುಡಿಗೆ ಐತಿ, ಗುಡಿದೈತಿ ಯಾನ್ ತಿಳ್ ತಿಳಿದು ಕೂಡ ತಿಳೋಣ.
ಹಾಂ ರೀ.
ಅವು ತಿಳಿದು ಓದ್ಕಿಸಿಂದ ಅದು ದೇವ್ರಿಗೆ ಬಿಡ್ಸ್ಯಾನ ದೋಸ್ತ.
ಹಾಂ ಹಾಂ ರೀ. ಇವ್ರು ಕರಗಳು ಯಾವಾದರೂ ಹುಟ್ಟಿರ್ಬೋದ್ರಲ್ಲ ಅಣ್ಣ?
ಈಗ ಕರ್ಗಳು ಭಯಂಕರ ಕರ್ಗಳು ಹುಟ್ಟ್ಯಾವ್ರಿ.
ಹಾಂ ರೀ.
ಈಗ ಸದ್ಯ ಬ್ರೀಡಿಂಗ್ ಬ್ರೀಡಿಂಗ್ ಅಂತ ಹೇಳ್ಕಿಸಿಂದನ ಒಂದು ಒಂದು ನೂರ ಐದು ಕರುಗಳು ಬ್ರೀಡಿಂಗ್ ಇದ್ದದ್ದು ನಮಗೆ ಗುರ್ತೈತಿ.
ಹಾಂ ರೀ. ಹಾಂ, ಒನ್ನೂರ ಐದು.
ಐದು ಕರುಗಳು ಬ್ರೀಡಿಂಗ್ ಅದಾವ.
ಹಾಂ ರೀ.
ತೆರಬಂಡಿಗಂತೂ ಅವು ಅಂದ್ರೆ ಒಂದು ಶಂಬರ್ ದೋನ್ಶೆ ಕರುಗಳು ತೆರಬಂಡಿಗೆ ಅದಾವ್ರಿ.
ತೇರ್ಬಂಡಿಗೆ ರೀ. ಹಾಂ ರೀ.
ಹಾಂ, ಮಹಾರಾಷ್ಟ್ರದಾಗ ಪಟ್ಟ ಓಡ್ಲಾಕು ಸಾಕಾಗಷ್ಟು ಕರುಗಳು ಅದಾವ್ರಿ ಇದು.
ಇದ್ರು ತೆಲಸಂಗ ರಾಜಾದು ರೀ.
ಹಾಂ ರೀ, ತೆಲಸಂಗ ರಾಜನು.
ಹಾಂ ಹಾಂ ರೀ.
ಮತ್ತು ಇದು ಕರ್ಗೊಳದಿಂದನ ಪ್ರಸಿದ್ಧ ಐತ್ರಿ. ಪೂಣಾ ಸಾತಾರ ಹಿಡ್ಕೊಂಡು ಆಕಳು ಬರ್ತಾವೆ.
ಆಕಳು ಬರ್ತಾವೆ ರೀ.
ಹ್ಞೂ,
ಡೈಲಿ ಅಂದಾಜು ಎಷ್ಟ್ರ ತನಕ ಆಕಳು ಬರ್ತಾವೆ ರೀ? ಎಷ್ಟು?
ದಿನ ಎರಡು ಮೂರು ಎರಡು ಮೂರು ಇಟ್ಟು ಇಟ್ಟು ಬಿಡ್ತೀವಿ ರೀ ನಾವು.
ಎರಡು ಮೂರು.
ಆಕಳು ಮ ಬಂದು ಅಂದ್ರೆ ಮತ್ತೆ ಮುಖ ಬಿಟ್ಕೊಂಡು ಮರುದಿನ ಕಟ್ಟಿಸ್ತೀವಿ ಖರೆ, ಮೂರರ ಮೇಲೆ ಮ್ಯಾಗ ಬಿಡಂಗಿಲ್ಲ.
ಮೂರು ಮ್ಯಾಗ ಬಿಡಂಗಿಲ್ಲ.
ಹಾಂ
ಒಂದು ಆಕಳ ಮ್ಯಾಗ ತೊಗೋಬೇಕಾದ್ರೆ ಎಷ್ಟು ತೊಗೋತೀರಣ್ಣ?
ಓ ರೀ, ಒಂದು ಆಕಳು ಹದಿನೈದು ನೂರು ತೊಗೋತೀವಿ ರೀ.
ರೇಟ್ ಎಷ್ಟು ತೊಗೋತೀರಿ ಒಂದು ಆಕಳ ಮ್ಯಾಗ ಬಿಡಕ್ಕೆ ಹೋಗಿ? ಹದಿನೈದು ನೂರು.
ಹಾಂ, ನಾವು ಮಂದಿಗತ್ಲೆ ಮೂರು ಸಾ ಮೂರು ಸಾವಿರ ನಾಲ್ಕು ಸಾವಿರ ಹಿಂಗೇನಿಲ್ಲ ರೀ.
ಹಾಂ ರೀ. ಒಟ್ಟು
ರೈತರಿಗೆ ರೈತರಿಗೆ ಫಾಯ್ದಾ ಆಗ್ಬೇಕು.
ಹಾಂ, ರೈತರಿಗೆ ಫಾಯ್ದಾ ಆಗ್ಬೇಕು.
ಹಾಂ
ಒಟ್ಟು ಇಂಥ ನಿಮ್ಗೆ ಚಲೋ ಕರ ಹುಟ್ಬೇಕಿತ್ತು ತೆಲಸಂಗ ರಾಜನು.
ನೋಡ್ರಿ, ರೈತರಿಗೆ ರೈತರಿಗೆ ಫಾಯ್ದಾ ಆಯ್ತಂದ್ರೆ ನಮ್ಮ ಹೆಸರು ಉಳಿತೈತಿ, ನಮ್ಮ ದೋಸ್ತನ ಹೆಸರು ಉಳಿತೈತಿ, ಹೋರಿ ಹೆಸರು ಉಳಿತೈತಿ.
ಹಾಂ, ಹಸ್ರು ಉಳ್ದಿ. ಹಾಂ ರೀ.
ಮತ್ತು ಹ್ಞೂ ಅಂತ ಅವ್ರು ಬ ರೈ ಬಂದ ರೈತರ ಕಡೆ ನಾಲ್ಕು ಸಾವಿರ ತೊಗೋತೀವಿ, ಐದು ಸಾವಿರ ತೊಗೋತೀವಿ ಅಂತ ಹೇಳ್ಕಿಸಿದ ಅಂದ್ರೆ ರೀ, ರೈತರಿಗೆ ಅದು ಸೂರ್ಕ್ ಹಾಕಿದಂಗೆ ಆಗ್ತದೆ.
ಅಂದ್ರಲ್ಲ ಅದು ಬಿಸ್ನೆಸ್. ಹಾಂ ರೀ. ಹಾಂ ರೀ.
ನಿಮ್ಮದು ನಮ್ಮ ಹೋರಿ ಬೇಕಾಡ್ ಚಲೋ ಐತಿ, ಕರ್ ಆಕಳು ದಿನ ಬರ್ತಾವ.
ಹಾಂ ರೀ.
ಆದ್ರೂ ರೈತರನ್ನ ನೋಡಿಕಿಸಿಂದ ನಾವು ಒಟ್ಟ ಕಿಮ್ಮ ಅದನ್ನ ಇದು ವಾಡಸಿಲ್ಲ.
ಹಾಂ, ಒಟ್ಟು ಮತ್ತು ಹೋರಿ ಬಗ್ಗೆ ಒಂದೆರಡು ಮಾತು ಹೇಳ್ರಣ್ಣ, ನಿಮ್ಗೆ ಹೆಂಗೆ ಅನ್ನಿಸ್ತು ಹೋರಿದು?
ಇದು ಹೋರಿ ನೋಡ್ರಿ, ಈಗ ಒಟ್ಟು ಸದ್ಯಕ್ಕೆ ಇದು ಕರುಗಳಿಗಂತೂ ಪ್ರಸಿದ್ಧ ಹೋರಿ.
ಕರ್ಗಳಿಗೆ ರೀ.
ಹಾಂ, ಮತ್ತು ನೋಡ್ಲಾಕ ಇದಕ್ಕಿಂತ ಚಲೋನು ಹೋರಿಗಳು ಅದಾವು, ಮತ್ತು ಇದಕ್ಕಿಂತ ರಾಸು ಅದಾವು, ಇದ್ರಂಥವನು ಅದಾವು.
ಹಾಂ ರೀ. ಹಾಂ ರೀ.
ಆದ್ರೆ ಕೆಲಸ ಜಾ ನೀವು ಪ್ರತಿಯೊಂದು ಜಾತ್ರೆಗೆ ರೈತರಿಗೆ ನಾ ಏನು ಹೇಳುದ್ರಿ, ಪ್ರತಿಯೊಂದು ಜಾತ್ರೆಗೆ ಹೋಗ್ತೀರಿ, ಚಲೋ ಕರ ಚಲೋ ಗೂಳಿ ಕಾಣಿಸ್ತಂದ್ರೆ ಇದು ಯಾ ಎತ್ತಿಂದ ಅಂತ ಕೇಳ್ರಿ, ತೆಲಸಂಗ ಎತ್ತಿಂದು ಅಂತ ಹೇಳಿ ಕಿಸಿಂದ ರೂಪಾಯಿದಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಕರುಗಳು ಗೂಳಿ ಗೂಳಿ ಆದ್ದು ಕರುಗಳು ಇದ್ರ ಸಿಗ್ತಾವೆ.
ಹಾಂ ರೀ. ಕೆಲಸ. ಹಾಂ ರೀ. ಹಾಂ ಹಾಂ
ಒಂದು ಪ್ರದರ್ಶನದಾಗ ಬಿಜ ಮೊನ್ನೆ ಬಿಜಾಪುರ ಪ್ರದರ್ಶನದಾಗ ರೀ ಇಪ್ಪತ್ತೆಂಟು ಆಕಳ ಆಕಳ ಕರ ಆಗಲಿ ಹೋರಿ ಕರುಗಳು ಹಿಡಿದು ಇಪ್ಪತ್ತೆಂಟು ಕರುಗಳು ಪ್ರದರ್ಶನಕ್ಕೆ ನಿಂತಿದ್ವು ಇದ್ರು.
ಹಾಂ ರೀ. ಹೋರಿ ಕರ್ ಇವು ಹೋರಿದ್ರಿ.
ಹಾಂ ರೀ.
ಹಾಂ ಹಾಂ ರೀ.
ಅದ್ರಾಗ ಜಾತ್ರಾ ಚಾಂಪಿಯನ್ ಆತು ಇದ್ರ ಮಗನ ಐತ್ರಿ.
ಹಾಂ ರೀ.
ಮತ್ತು ನಂಬರ್ ಆದ್ದು ಆಕಳ ಚಾಂಪಿಯನ್ ಆದ ಆಕಳೂ ಇದ್ರದ್ದು, ಚಾಂಪಿಯನ್ ಆದ ಆಕಳ ಮಣಕನು ಇದ್ರದನ ಐತಿ.
ಈ ಥರದ್ದು ಐತ್ರಿ.
ಮೂರು ಮೂರು ಚಾಂಪಿಯನ್ ಆಗ್ಯಾವ ಬಿಜಾಪುರ.
ಹಾಂ ಹಾಂ ರೀ. ಅಣ್ಣ, ಈ ಹೋರಿ ಸಣ್ಣಗೈತೆ ಅಂದ್ರೆ ಹೆಂಗೆ ಮೇಯ್ಸಿ ಬೆಳೆಸಿದ್ರಣ್ಣ ಇದು?
ಒಂದು ಮನಿ ಮಗನ್ ತರ ಮೇಯ್ಸಿದೇವ್ರಿ ನಾವು.
ಮಗನ ಮಗನ ಥರ. ಹಾಂ ಹಾಂ.
ಅಂದ್ರ ನಮ್ಮ ಮನ್ಯಾಗ ಇವನ ದೊಡ್ಡ ಮಗ ರೀ, ಉಳ್ದಾನವ್ರೆಲ್ಲ ನಾವು ಸಣ್ಣ ಮಕ್ಳು.
ಇವರು ದೊಡ್ಡ ಮಗ. ಹಾಂ ಹಾಂ ರೀ.
ಇವನಿಂದ ಬೆಳಕಿಗೆ ಬಂದಿದ್ದೀವ್ರಿ.
ಹಾಂ ರೀ.
ಇವನ ತಂದ ಹಿಡ್ದ ನಾವು ಮಂದಿಗೆ ಅಂತೇಳಿ ಪರಿಚಯ ಆಗಿದೀವ್ರಿ ಅಂತ ನಮ್ಮ ಊರ ಹೆಸರು ಮೊದಲು ಮಾಡಿ ಇವನ ತಂದು ಕೊಟ್ಟಾನ್ರಿ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ತೆಲಸಂಗ ಅಂಬುದು ಯಾರಿಗೆ ಗೊತ್ತಿದ್ದಿದ್ದಿಲ್ರಿ, ಇವನಿಂದ ತೆಲಸಂಗ ಅಂಬುದು ಗೊತ್ತಾತ್ರಿ.
ಗೊತ್ತಾಯ್ತು ಎಲ್ಲರಿಗೂ.
ಹಾಂ,
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ ನಿಮ್ಮ.
nine one nine one four eight two one three double four two ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಟು. ಅಣ್ಣ, ಇದು ನಿಮ್ದು ಹೋರಿ ಯಾವ ಜಾತಿ ಒಳಗೆ ಬರ್ತೈತ್ರಿ ಅಣ್ಣ?
ಇದು ಕಿಲಾರಿ ಒಳಗೆ ಬರ್ತದೆ.
ಕಿಲಾರಿ ಜಾತಿ ಒಳಗೆ. ಕಿಲಾರಿ ಜಾತಿಯ ವಿಶೇಷತೆ ಏನೈತ್ರಿ ಅಣ್ಣ?
ಕಿಲಾರಿ ಜಾತಿ ಕಿಲಾರಿ ನೋಡ್ರಿ, ಇದು ಮೋತಿ ಶೇಪ್ ಬರ್ಬೇಕ್ರಿ.
ಎದಕ್ಕೆ ಕಿಲಾರಿ ಎದಕ್ಕೆ ಅಂತಾರ ಅಂತ? ಮೋದಿ ಶೇಪ್. ಹಾಂ ರೀ.
ಹಾಂ, ಕೊಂಬ ಸಣ್ಣ ಇರಬೇಕು.
ಹಾಂ ರೀ.
ಮತ್ತು ಏಕ್ದಮ್ ಮೈ ಏನೈತಿಲ್ಲ, ಈಗ ಒಂದು ಪೈಲ್ವಾನ್ ಬಾಡಿ ಬಿಲ್ಡರ್ ಇರ್ತಾರಲ್ಲ, ಆ ಟೈಪ್ ಮೈ ಮೈ ಇರ್ತೈತೆ ಅದು.
ಹಾಂ ರೀ. ಹಾಂ ರೀ. ಮೈ. ಹಾಂ ರೀ.
ಮತ್ತು ಕಿಲಾರ್ದು ಒಂದು ವೈಶಿಷ್ಟ್ಯ ಅತಿಶಯ ಚಪಳ ಇರ್ತೈತೆ ಅದು.
ಹಾಂ ರೀ.
ಮತ್ತು ಅತಿಶಯ ಸಿಟ್ಟಿನ ಸಿಟ್ಟಿಂದ ಇರ್ತೈತೆ.
ಸಿಟ್ಟಿಂದ ಹೋರಿ.
ಹಾಂ, ನೀವು ಇದು ಒಂದು ಕ್ಷೇತ್ರ ಕ್ಷೇತ್ರದಾಗ ಅದು ಇದು ಕಿಲಾರದ ಅಂತಿಲ್ಲ, ಪ್ರಾಬಲ್ಯನ ಹೆಚ್ಚೈತಿ.
ಹಾಂ ಹಾಂ ರೀ.
ಅಂತ ಕಿಲಾರ್ದಾಗೂ ಮೂರು ಪ್ರಕಾರ ಬರ್ತಾವ್ರಿ.
ಹಾಂ ರೀ.
ಇದು ಕಿಲ್ಲಾರ, ಒಂದು ಕೋಸಾ ಕಿಲಾರ್ ಅಂತ ಬರ್ತೈತಿ, ಒಂದು ಕಾಜಲಿ ಕಿಲಾರ್ ಅಂತ ಬರ್ತೈತಿ.
ಕಿಲಾರ್. ಹಾಂ ರೀ. ಕೋಸ ಕಿಲಾರ್. ಹಾಂ ರೀ. ಕಾಗನಿ ಕಿಲಾರ್. ಇದು ಪ್ಯೂರ್ ಕಿಲಾರ್.
ಇದು ಪ್ಯೂರ್ ಕಿಲಾರ್ ರೀ.
ಹಾಂ ರೀ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ,
ಈ ಆಕಳ ಮನೆಕಿಂದ ಸಂಪೂರ್ಣ ಇದು ಹೇಳ್ರಿ, ಯಾವ ಊರ್ದು ರೀ?
ನನ್ನ ಹೆಸರು ರೀ ಅಪ್ಪರಾಯ ಪಾಟೀಲ್,
ಹಾಂ ರೀ.
ಉಮ್ರಾಣಿ, ಮುಕ್ಕಾಂ ಪೋಸ್ಟ್ ಉಮ್ರಾಣಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ.
ಹಾಂ ರೀ. ಎಷ್ಟು ತಿಂಗ್ಳದ್ದು ಐತ್ರಿ ಅಣ್ಣ ಇದು ಕರು?
ಇದು ಐದು ಐದು ತಿಂಗಳು ಮುಗೀತು ನೋಡಿ.
ಐದು ತಿಂಗಳು ಮುಗಿದ್ರಿ.
ಹ್ಞೂ,
ಹಾಂ ಹಾಂ ರೀ.
ಯಾವ್ರಿಂದ ತಂದಿದ್ದಾನ ನೀವು? ಇವು ಕರ ಯಾವ್ರಿಂದ ತಂದಿರಿ?
ಇದು ಇದನ್ನ ನಾವು ಆಸಂಗಿ ತಂದಿದ್ವಿ.
ಹಾಸಂಗಿಂದ.
ಹ್ಞೂ
ಹಾಂ, ತರುವಾಗ ಎಷ್ಟಾಗಿತ್ತು ಅಣ್ಣ?
ತರುವಾಗಿದ್ದ ಎಂಬತ್ತೊಂದು ಸಾವಿರ ಕೊಟ್ಟರು.
ಎಂಬತ್ತೊಂದು ಸಾವಿರ ಕೊಟ್ಟು. ಈಗ ಕೊಡೋರದಿರಣ್ಣ ಏನು ರೀ ಇದು?
ಕುಡ್ದು ಐತ್ರಿಲ್ಲ ಬಂದ್ರೆ
ಕೊಡೋದೈತ್ರಿ. ಹಾಂ ರೀ. ಏನು ಹೇಳಿದಾರಣ್ಣ ಕಿಮ್ಮತ್ತು ರೀ?
ಈಗ ದೀಡ್ ಲಕ್ಷ ಹೇಳ್ತಾರೆ ಅದು.
ದೀಡ್ ಲಕ್ಷ. ಯಾವ ಜಾತಿ ಒಳಗೆ ಬರ್ತಿದ್ರಣ್ಣ ಇದು?
ಇದು ಕಿಲಾರಿ ಬರ್ತೈತೆ ರೀ.
ಕಿಲ್ಲಾರ್ ಜಾತಿ ಒಳಗೆ. ಇದನ್ನ ಎಲ್ಲಾದರೂ ನಂಬರ್ ಓದಿರನ್ರಿ ನಾ ಪ್ರದರ್ಶನಕ್ಕೆ? ಅದು
ಇದು ಮೊನ್ನೆ ಜತ್ ಪ್ರವೇಶ ಪ್ರದರ್ಶನಕ್ಕೆ ಹೋಗಿತ್ತು ರೀ.
ಜಾತಿ ಪ್ರದರ್ಶನಕ್ಕೆ ಹೋದಿರಿ.
ಹಾಂ, ಅಲ್ಲಿ ಎರಡನೇ ನಂಬರ್ ಬಂದದ.
ಹಾಂ ರೀ. ಎರಡನೇ ನಂಬರ್ ಬಂದೈತೆ ರೀ. ಹಾಂ ರೀ.
ಅಂದ್ರೆ ಅವಾಗ ಭಾಳ ಸಣ್ಣದಿತ್ತು ರೀ,
ಹಾಂ ರೀ.
ಅಗದಿ ಎಕ್ದಮ್ ಸಣ್ಣದು ಕಾಣ್ತತ್ತ.
ಹಾಂ ಹಾಂ ರೀ. ಮಾಪು ಭಾಳ ಐತೆ ಬಿಡ್ರಿ ಈಗ.
ಈಗ ಐದು ತಿಂಗಳಾದವು ರೀ.
ಐದು ತಿಂಗಳದ ರೀ.
ಅಲ್ಲಿ ಅವಾಗ ಜತ್ ಜಾತ್ರೆ ಜಾತ್ರೆಗೆ ಏನು ಹೋಗಿದ್ದೀವಿ ಅವಾಗ ಒಟ್ಟೆ ಎರಡು ತಿಂಗಳದಿತ್ತು.
ಎರಡೇ ತಿಂಗಳೈತೆ ರೀ.
ಹಾಂ,
ಹಾಂ ಹಾಂ ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಮೊಬೈಲ್ ನಂಬರ್ ಹೇಳ್ರಿ.
ನನ್ನ ಮೊಬೈಲ್ ನಂಬರ್ ರೀ ಡಬಲ್ ನೈನ್ ಸೆವೆನ್ ಫೈವ್ ಫೋರ್ ಫೈವ್ eight seven six one.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Six one.
ಇದು ತೆಲಸಂಗ ರಾಜನ ಮೊಮ್ಮಗಳೈತ್ರಿ.
ಮೊಮ್ಮಗಳು ರೀ, ತೆಲಸಂಗ ರಾಜನ್
ಹಾಂ, ರಾಜನ ಮಗನ ಮಗಳ.
ಮಗನ ಮಗಳು.
ಹ್ಞೂ
ಹಾಂ ಹಾಂ ರೀ. ಈಗ ನೀವು ಕರ ತರತಾರಲ್ಲ, ಸುಳಿ ಅದು ಎಲ್ಲೆಲ್ಲಿ ನೋಡ್ತಾರೆ? ಯಾವ ಎಲ್ಲಿ ಇರ್ಬೇಕು ರೀ ಸುಳಿ ಅದು?
ಇದು ನೋಡ್ರಿ, ಹಣಿ ಮ್ಯಾಗ ಸುಳಿ ಇರ್ತೈತಿ, ಅದು ಒಂದೇ ಇರ್ಬೇಕು, ಅದು ಇರು ಇರು ಜಾಗಕ್ಕೆ.
ಹಣಿ ಮ್ಯಾಗ ಸುಳಿ ಇರ್ತೈತಿ. ಹಾಂ ರೀ.
ಮತ್ತು ಡುಬ್ನ್ಯಾಗೂ ಒಂದು ಇರ್ತೈತಿ ರೀ, ಅದು ಇಣಿ ಬಿಟ್ಟು ಕಿಸಿಂದ ಒಟ್ಟ ಗೇಣ ಅಟ್ರಾಗೆ ಇರ್ಬೇಕು ರೀ.
ಹಾಂ ರೀ. ಹಾಂ ರೀ. ಅಷ್ಟ್ರೊಳಗೆ ಇರ್ಬೇಕು.
ಭಾಳ ಇಣಿ ಕಡೆ ಬತ್ತು ಅಂದ್ರೆ ಅದು ಕಾಗಿ ಸುಳಿ ಹತ್ತೈತಿ.
ಹಾಂ ರೀ.
ಭಾಳ ಹಿಂದೆ ಹೊಂಕಳ ಮ್ಯಾಗ ಬತ್ತು ಅಂದ್ರೆ ಅದು ಸಂಬುಡ್ಡೆ ತಲೆ ಕಿಸಿಂದ ಅತ್ತಾರ ರೀ.
ಹಾಂ ರೀ.
ಮತ್ತು ಬಾ ಅದಕ್ಕಿಂತ ಜರ ಹಿಂದಿತ್ತು ಅಂದ್ರೆ ಗದ್ದಿ ಸುಳಿ ಅತ್ತಾರು.
ಹಾಂ ಹಾಂ ರೀ.
ಮತ್ತು
ಒಟ್ಟು ಸುಳಿ ಅಟ್ಟು ಎರಡೇ ಇರ್ತಾವೆ ರೀ ಒಟ್ಟು.
ಅಂದ್ರೆ ಸುಳಿ ರಗಡಿರ್ತಾವ್ರಿ, ಆದ್ರೆ ಹಣಿ ಮ್ಯಾಗಿಂದು ಇತ್ತು ಮತ್ತು ದುಬ್ಬಿನಾಗಿನ ಸುಳಿ ಇರಲ್ಲಿರಬೇಕು, ಕೊಳ್ಳಾಗೋದು ಸುಳಿ ಇರಬಾರ್ದು.
ಹಾಂ ರೀ. ಹಾಂ ರೀ. ಹಾಂ ರೀ.
ಕೊಳ್ಳಾಗ ಎರಡು ಕಡೆ ಜರ ಸುಳಿ ಇದ್ದು ಅಂದ್ರೆ ಅದಕ್ಕೆ ಉರುಳು ಸುಳಿ ಅತ್ತಾರೆ.
ಹಾಂ ರೀ. ಹಾಂ ರೀ.
ಹಿಂದೆ ಬಾಲ್ಯ ಅಂತಾಗ ಸುಳಿ ಇದ್ರೆ ಅದು ಕಸಬಾರಿ ಸುಳಿ ಅತ್ತಾರೆ ನಮ್ಮಲ್ಲಿ ಕರ್ನಾಟಕದಾಗ.
ಹಾಂ ಹಾಂ ಹಾಂ
ಅಂದ್ರೆ ಅವು ಅವು ಸುಳಿ ಇರಬಾರ್ದು.
ಹಾಂ ರೀ.
ಅಲ್ಲಿ ಮಹಾರಾಷ್ಟ್ರದಾಗ ಅವಕ್ಕೆ ಗೋಮತಾರು, ಅವು ಮಾ ಅವು ಕರುಗಳು ತೊಗೊಳಂಗಿಲ್ಲ ರೀ ಯಾರು.
ಹಾಂ ರೀ. ಈಗ ನೀವು ಪ್ರದರ್ಶನಕ್ಕೆ ಒಯ್ತಾರಲ್ಲ, ಅಲ್ಲಿ ಏನೇನು ಚೆಕ್ ಮಾಡ್ತಾರೆ ರೀ ನಿಮ್ಮ ಹೋರಿದು?
ಪ್ರದರ್ಶನದಾಗ ಬಾಕಿದ್ದು ಅದ್ರ ಬಾಡಿ ಸ್ಟ್ರಕ್ಚರ ಮತ್ತು ಅದ್ರದ್ದು ಸ್ಕಿನ್ ಎಷ್ಟು ಸ್ಮೂತ್ ಐತಿ, ಮತ್ತು ಅದ್ರದ್ದು ಗೋಡಿನ ಕಲರ, ಮೂಗಿನ ಶಂಬಿ ಕಲರ, ಹುರದ ಕಲರ, ಇದನ್ನೆಲ್ಲ ಚೆಕ್ ಮಾಡ್ತಾರೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಅಣ್ಣ, ಇದು ಎಷ್ಟು ತಿಂಗಳದ್ದು ಐತ್ರಿ ಆಕಳ ಮನಕ?
ಇದು ಹನ್ನೊಂದು ತಿಂಗಳು ಮುಗಿದು ಹನ್ನೆರಡು ತಿಂಗಳು ಚಾಲು ಅದ ನೋಡ್ರಿ.
ಹನ್ನೆರಡನೇ ತಿಂಗಳದ್ದು ರೀ.
ಹಾಂ.
ಇದೇನು ಕೊಡೋರ್ದು ರೀ ಆಕಳ ರೀ?
ಹಾಂ, ಬತ್ತಂದ್ರೆ ಕೊಡುದ್ರಲ್ಲ.
ಹಾಂ ರೀ. ಏನು ಹೇಳಿದ್ರಣ್ಣ ಕಿಮ್ಮತ್ತು ರೀ? ಕಿಮ್ಮತ್ತು ಎಷ್ಟು ಹೇಳಿದ್ರಿ ಇದ್ರದ್ದು ರೀ?
ಕಿಮ್ಮತ್ತು ಇದು ಒಂದು ಲಕ್ಷ ಹನ್ನೊಂದು ಸಾವಿರ ಹೇಳಿ.
ಒಂದು ಲಕ್ಷ ಹನ್ನೊಂದು ಸಾವಿರ. ಎಲ್ಲಿ ಪ್ರದರ್ಶನಕ್ಕೆ ಅದು ಎಲ್ಲಿ ಹೋದಿರೇನು ರೀ?
ಪ್ರದರ್ಶನಕ್ಕೆ ಇದು ಮಾನ್ಯ ಜಾತ್ರೆ ಪ್ರದರ್ಶನಕ್ಕೆ ಹೋದನ್ರಿ.
ಹಾಂ ರೀ.
ವರ್ಷದ ಒಳಗಿಂದ್ರಾಗ ಒಂದನೇ ನಂಬರ್ ಬಂದ.
ಫಸ್ಟ್ ನಂಬರ್ ಬಂದೈತಿ ರೀ.
ಹಾಂ.
ಹಾಂ ಹಾಂ. ಯಾವ ಜಾತಿ ಒಳಗೆ ಬರ್ತೈತಿ ಅಣ್ಣ ಇದು?
ಇದು ಕಿಲ್ಲಾರ ಜಾತಿ ಒಳಗೆ ಬರ್ತದೆ.
ಕಿಲಾರ್ ಜಾತಿ ಒಳಗೆ. ಹಾಂ ಹಾಂ. ಇದ್ರ ಅಪ್ಪನ ಹೆಸರು ಅದು ಯಾವ್ದು ಗೊತ್ತೇನು ರೀ? ಇದ್ರ ಅಪ್ಪನ ಹೆಸ್ರು?
ಇದು ಅಪ್ಪನ ಹೆಸರ ಇದು ತೆಲಸಂಗ ರಾಜನ ಮಗದ.
ತೆಲ್ಸನ್ ರಾಜನ ಮಗಳು.
ಹಾಂ.
ಹಾಂ ಹಾಂ.